ತಂಡಿ ತಂಡಿ ಹವದಾಗ ಗಿಣಿ ಗಿಣಿ ಜಂಪರ ನೀ ಫ್ಯಾಷನ್ ಹರಿದ ಹುಡುಗ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ಮೊಸರು ಬೇಕೇನ್ರಿ? ಮೊಸರ ಯಾರಿಗ್ ಬೇಕು? ಮೊಸರು ಯಾರಿಗ್ ಬೇಡ? ಯಾರಿಗ್ ಬೇಕು? ಹಂಗ ಹಿಂಗ ಆಸೆ ಹಿಂಗ್ ಬಂದ್ನಿ ಅಂದ್ರ ಆಕತಿ ಅಂತೀನಿ ನಾನು. ಹೋಗ ನಿಮ್ಮ ಹಾಲು ಮೊಸರು ಬೆಣ್ಣೆ ಎಲ್ಲಾ ತಗೊಂಡ್ ಬಂದೀನಿ. ಬರ್ರಿ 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 ಪಟ ಪಟ ಬರ್ರಿ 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 ಬರ್ರಿ. ನಿನಗೆ ಬೇಕಾ? ಮಾಂಗರ ಕಾಂಚಲಿ ರೇ ಬೆಂಗಳೂರು ದೇಖನೆ, ಕಾಂಚಲಿ ಬಾ ಬೆಂಗಳೂರು ದೇಖನೆ, ಬೆಂಗಳೂರು ಸಬ್ಕರ ಮಾಲೀಕ ಮೋಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ, ಬೆಂಗಳೂರು ಸಬ್ಕರ ಮಾಲೀಕ ಮೋಜೆ ಅಂದರ್ ಬುಲಾಯ ದರ್ವಾಜಾ ಲಗಾಯ, ಅಂದರ್ ಮುಂಜೆ ಕೊಂಬೋ ತಿಡಿಂಗ ಮಿಡಿಂಗ ಟಿಶಾ, ಅಂದರ್ ಮುಂಜೆ ಕೊಂಬೋ ತಿಡಿಂಗ ಮಿಡಿಂಗ ಟಿಶಾ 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 ಟಿಶಾ. ಎಲ್ಲ ನಾವು ಬಸ್ ಅಲೇ.
ಏನ ಹೇಳಲಿ ಹುಡುಗಿ ನಿನಗ ನಾನು ತಿಳಿದಿಲ್ಲ, ಏನು ಹೇಳಲಿ ಹುಡುಗಿ ನಿನಗ ಏನು ತಿಳಿದಿಲ್ಲ. ಅಲ್ಲೋ ಚೆನ್ನಿ, ನಿನ್ನ ಮೊಸರು ಹೆಂಗೈತಿ ಅಂತೇಳಿ ಸ್ವಲ್ಪ ತೋರಿಸ್ತೀಯನ?
ಹಾ ಅಯ್ಯ ಡಿಂಗರ್ ಬಿಲ್ಲ, ಇದ ಮೊಸರು ತಗಳ ಮಕರ ಮಕರ ನೀನು
ಮುಖ ಏನಿದೇನ ಗೊರ್ಗಿಲ್ ಹತ್ತೈತೇನ? ಗಿಂಡಿ ಕಲ್ಲು ಅನಿಸ್ಲೇನು ನಿನಗ?
ಹೆಂಗ ಏನ್ ಮಾಡ್ತಿ?
ಗಿಂಡಿ ಕಲ್ಲು ಅನಿಸ್ಲೇನು ನಿನಗ?
ಇವೆಲ್ಲ ಬಹಳ ಹಳೆ ಶಬ್ದ ಅದು. ಈ ಪಿಗರ್ ಅನ್ಯ, ಬಂಗಾರಿ ಅನ್ಯ, ಚಿನ್ನ ಅನ್ಯ, ಇವೆಲ್ಲ ನಮ್ಗೆ ಬಹಳ ಹಳೆ ಶಬ್ದ ಆಗ್ಬಿಟ್ಟವು. ಹೊಸವೇನಾರ ಇದ್ರೆ ಹೇಳ್ತೇನೆ.
ಅಂದಾಕರ ಭಾರಿ ಗಂಡು ಬಿರು ಸಣ್ಣ ಐತಿ ಬಿಡಪ್ಪ ಇದು ಚೆನ್ನಿ. ನಿನಗೆ ವ್ಯಾಪಾರ ಬೇಕಾ ಬ್ಯಾಡು?
ಏ ನನಗೇನು ಇದನ್ನು ಹೊತ್ಕೊಂಡು ತಿರ್ಗಾಕೆ ತೆಲಿಗಿಲಿ ಕೆಟ್ಟತೇನ ಅಂತೀನಿ ನಾನು. ಮಾರಾಯ ನಿನಗೆ ಬೇಕಾ ಬೇಡ ಅದನ್ನ ಹೇಳ ಮೊದಲು.
ಮೊದಲು ಎತ್ತ
ಇನ್ನು
ಏನು ನೀ ಏನು ತಿಳ್ಕೊಂಡು? ನಿನ್ನ ಬುಟ್ಟಿ ಮ್ಯಾಗಲ ಅರಿಬಿನ ಮೊಸರು ಗಟ್ಟಿ ಐತೋ ಏನು ತಿಳು ಐತೋ ಅಂತ ನೋಡ್ಬೇಕಲ್ಲ, ಅದಕ್ಕೆ ಮೊದಲು ಎತ್ತು ಅಂತ ಹೇಳಿದೆ.
ಹಟ್ಟೆ ಯಾಕೆ ಅವಸರ ಮಾಡ್ತೀವೋ ಮಾರಾಯ, ತೆಗಿತೀನಿ ತಡಿ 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 ತಡಿ.
ನಿನ್ನ ರೇಟ್ ಎಷ್ಟು?
ಏ ಮಂಗ್ಯ ಹಿಂಗೇನ್ ಬೇಕ್ಲೆ?
ಮೊಸರು ಮೊಸರು
ಅಯ್ಯೋ ನೀನ ಪಿಸರ್ ಪಿಕನಾಸಿ ಒಯ್ದೊಂದು ಮೆಷಿರ್ರಿ ಮೆಷಿರ್ರಿ ಅಂತ. ಏ ನೀನ ಒಯ್ದೊಂದು ಇಲ್ಲಿ ನೋಡಿಲ್ಲ, ಪಾವ್ ಕೆಜಿ ಮೊಸರಿಗೆ 10 ರೂಪಾಯಿ, ಪಾವ್ ಕೆಜಿ ಹಾಲಿಗೆ 10 ರೂಪಾಯಿ.
ನಿನ್ನ ರೇಟ್ 10 ರೂಪಾಯಿನ?
ಇವ ಎಲ್ಲಿಂದ ಗಂಟು ಬಿದ್ದಾನಲ್ಲಿ ನೋಡಿಲ್ಲ, 100 ರೂಪಾಯಿ ಕಾಲ್ ಕೆಜಿ ಬೆಣ್ಣಿಗೆ.
ನಿಂದು ಹೈಯೆಸ್ಟ್ ರೇಟ್ 100 ರೂಪಾಯಿ ಅಂದಂಗೆ ಆತ.
ಇಲ್ಲಿ ನಿನಗೆ ಬೇಕಾ ಬೇಡ?
ನಾ ಬೇಕಂದ್ಕ ಬಂದಾನಿ, ನಾ ವ್ಯಾಪಾರ ಮಾಡಕ್ಕೆ ಬಂದಾನಿ. ತಗೋ 20 ರೂಪಾಯಿನ ತಗೊಂಡು ನಮ್ಮ ಮನೆ ಕಡೆಗೆ ಹೋಗಿ ಬಂದಾಗ ಕೊಡು.
ಹ್ಞೂ ಛೀ, ನಮ್ದೇನಿದ್ರು ಸೆಲ್ಫ್ ಸರ್ವಿಸ್ ಇದ್ದಂಗೆ. ಈ ಸಂಧ್ಯಾಗ ಬಾ ಗೊಂದ್ಯಾಗ ಬಾ ಇವೆಲ್ಲ ಆಗಂಗಿಲ್ಲ ನಮ್ಗೆ. ನಾವೆಲ್ಲಿರ್ತೀವಿ ಎಲ್ಲ ಬಂದು ಇಸ್ಕೊಂಡು ಹೋಗ್ಬಿಡ್ಬೇಕು.
ಹಾಗೆಲ್ಲ ಮಾಡಬೇಡ, ನನ್ನ ಮ್ಯಾಗ ಹೆಲ್ಪ್ ಮಾಡು, ಸ್ವಲ್ಪ ಕರುಣಾ ತೋರ ಚೆನ್ನಿ ಚಿನ್ನ ನನ್ನ ಬಂಗಾರ, ನಾನು ನಿನ್ನ ಸ್ವಂತ ಭಾವ ಇದ್ದೀನಿ.
ಏ ಬಾವ ಯಾಕಕ್ಕಿ ಓ ಮದ್ವೆ ಆಗೋ.
ಚನ್ನಿ, ನೀ ನನ್ನ ಮದುವೆ ಆದಿ ಅಂದ್ರ ಮಹಾರಾಣಿ ಥರ ನೋಡ್ಕೊಂತಾನೆ, ಕೈ ಕಾಲು ಒತ್ತನಿ, ಕೈ ಕಾಲು ಒತ್ತನಿ.
ಹಾ ಹಾ ಹಾ.
ನೀನು ಮನಸ್ಸು ಮಾಡ, ನನ್ನ ಮ್ಯಾಲ ಮನಸ್ಸು ಮಾಡ.
ಅದೇನ ಅಂತಾರಲ್ಲ, ಮದುವೆ ಆಗೋ ಬ್ರಾಹ್ಮಣ ಅಂದ್ರ ನೀನ ನನ್ನ ಹೆಂಡತಿ ಅಂದಿದ್ರ ಅಂತ ಅಂತವಿವ.
ಮಂದಿ ಮದ್ವೆ ನೋಡಿ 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 ನನಗೆ ಹೊಟ್ಯಾಗ ಖಾರ ಕಲಿಸ್ದಂಗೆ ಆಗಾಕತೈತಿ.
ಹಾ
ನೀನು ನನ್ನ ಮೊದಲು ಮನಸ್ಸು ಮಾಡ.
ಹಾ. ಪುಣ್ಯ ಬರ್ತೈತೆ ಅಂತೀಯ?
ಈಗ ಅದಕ್ಕೆ 9 ಹೊಡಿ
ಪುಣ್ಯಾರ ಬರ್ಲಿ ಬಾಮ್ಯಾರ್ಲಿ, ಮೊದಲು ನಂಗೆ ವ್ಯಾಪಾರ ಇಲ್ಲ, ನಾ ಹೋಗ್ಬೇಕು ಸರಿಯಾ?
ಹೊಡಿ 9.
ಹೊಡಿ ಹಂಗ.
ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ಗಡಿಗ್ಯಾಗ ಮಜ್ಗಿ ಕಡಿಯುವಂಗಾಗೈತಿ, ಮಜ್ಜಿಗಿ ಕಡದರ ಮಸ್ತ ಹುಡುಗಿ. ಹನಿ ಮ್ಯಾಲ ಚಂದ ಬಾಳ ಚಕ್ಲಿ ಬಟ್ಟ, ಇಡಬೇಕ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಹನಿ ಮ್ಯಾಲ ಚಂದ ಬಾಳ ಚಕ್ಲಿ ಬಟ್ಟ, ಇಡಬೇಕ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಟ, ಹೋತಲ್ಲ ನಂದ ತಲೆಯ ಕೆಟ್ಟ.
ಬಿಡಬೇಡ ಮಾವ ನೀನು ನನ್ನ ಕೈಯ, ಹಿಂದಿಂದ ಬರ್ತೀನ ಸದ್ಯಕ. ಬಿಡಬೇಡ ಮಾವ ನೀನು ನನ್ನ ಕೈಯ, ಹಿಂದಿಂದ ಬರ್ತೀನ ಸದ್ಯಕ. ನಿನ್ನ ನೋಡಿ ನಾ ಬಂದಿನು, ನಿನ್ನ ನೋಡಿ ಮರುಳಾದೆನು.
ಏ ಹನಿ ಮ್ಯಾಲ ಚಂದ ಬಾಳ ಚಕ್ಲಿ ಬಟ್ಟ, ಇಡಬೇಕ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಹೇ ಹನಿ ಮ್ಯಾಲ ಚಂದ ಬಾಳ ಚಕ್ಲಿ ಬಟ್ಟ, ಇಡಲೇನ ಹುಡುಗಿ ನಿನಗ ದೃಷ್ಟಿ ಬಟ್ಟ. ಏನ್ ಹೇಳಲಿ ನಿನ್ನ ಮೈಯ ಮಾಟ, ಹೋತಲ್ಲ ನಂದ ತಲಿಯ ಕೆಟ್ಟ.
ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ.
ಬೆಳಗಿಲ್ಲ ತಳತಳ ಹೊಳೆಯತೈತಿ, ದಿಕ್ಕಿಲ್ಲ ಬೆಳಗಿಲ್ಲ ತಳತಳ ಹೊಳೆಯತದ. ತಾಮ್ರದಲ್ಲ ಕಂಚಿಂದಲ್ಲ, ತಾಮ್ರದಲ್ಲ ಕಂಚಿಂದಲ್ಲ, ಮಿರಿ ಮೀರಿ ಮಿಂಚತದ. ಏನ್ ಕೊಡ ಏನ್ ಕೊಡ ಏನ್ ಕೊಡ ಏನ್ ಕೊಡವ, ಹಳ್ಳಿ ಮಠ ಎಂತ ಚಂದುಳ ಕೊಡವಾ. ಮಗಳ ಕೂಸ ಚೆನ್ನವ್ವ, ಮನಿ ಹೋಗ ನಡಿವಾ. ಈ ಮಂಗ್ಯನ ಮಗನ ಕುಟಾಗ ಏನು ಮಾಡಾಕತ್ತೀವ? ಇವ ಕೊಡವರಲ್ಲ ತಗಳವರಲ್ಲ, ಮೊದ್ಲ ಜನ್ರವ ಇದ್ರ ಕೂಡ ನಿಂತಿಯಲ್ಲೋ ನೀನು.
ಮಾವ, ನಾನು ಕಾಯಂ ಗಿರಕಿ, ಹಂಗೇನು ತಿಳ್ಕೊಬೇಡ. ನಿನ್ನ ಮಗಳನ್ನ ಕೇಳಿ ಕೇಳು.
ಹಾ, ಈಕಿ ಹೌದನುವ ಚೆನ್ನವ, ಇದು ನಿಂದ ಕಾಯಂ ಗಿರಾಕಿನ್ರಿ?
ಹೌದಾ ಯಪ್ಪ, ಇವ ನನ್ನ ಕಾಯಂ ಗಿರಾಕಿ.
ಮನೆ ಕಡೆಗೆ ಬಂದು ಹೋಗ, ದ್ಯಾಸ ಹರ್ಬೇಡ, ಮರಿಬೇಡ, ಬಂದು ಹೋಗ ಆಮೇಲೆ.
ಆ ಟಾಟಾ ಬಾಯ್ ಬಾಯ್, ಹೋಗ್ಬಾ ಸಿಕಳ್ಳ.
ಹೇ ನಿನ್ನ ಅವನ ಖರೆ ಹೇಳ, ಅವ ಯಾಕೆ ನಿನಗ ಮನಿ ಕಡೆ ಬಾ ಅಂತ ಹೇಳ್ದ?
ನಿನ್ ಏನು ಮಾಡ್ಲಿ ಅನಿಸ್ಬಿಟ್ಟತ್ ನೋಡ ನನಗ. ಹೇಳಿಲ್ಲ ನಾಗಲೇ ಅವ ನನ್ನ ಕಾಯಂ ಗಿರಾಕಿ, ಹಾಲು ಮೊಸರೆಲ್ಲ ತಗೊಂತಾನ, ಅದನ್ನ ತಗೊಂಡ ಮನೆ ಕಡೆ ಬಾ ಅಂತ ಹೇಳ್ದವನು.
ಹಾ, ಏನು ಗಿರಾಕ್ಯು, ಏನು ಪುಕ್ಷೇಟಿ ಗಿರಾಕ್ಯು, ಏನು ನನಗಂತ್ರ ಒಂದು ತಿಳಿವಲ್ದವ ಇದು.
ಏನಿ
ನಾನು ನಿನ್ನ ಹುಡುಕ್ಯಂತ ಯಾಕೆ ಬಂದ, ಹುಡುಕಂತ ಯಾಕೆ ಬಂದೆ? ಗಾತಾತು ವಾ ಗಾತಾತು.
ಏನಾತೋ ಯಪ್ಪ, ನೀ ಯಾಕೆ ಹಿಂಗ್ ಮಾಡಕತ್ತಿ?
ಏನು ಮರುಗೇಡಿ ಮಗಳು ಅದೀವೋ ನಿನ್ನವನ ನೀನ.
ಏ ನಾ ಏನ್, ಏಯ್ ನಾ ಏನ್ ಮಾಡಿನೋ?
ಒಲಿ ಮ್ಯಾಗ ಏನೋ ಇಟ್ಟು ಬಂದೆ,
ಏನ್ ಮಾಡೀನಿ, ಏನ್ ಮಾಡೀನಿ ಹೇಳು.
ಒಲಿ ಮ್ಯಾಗ ಏನ ಇಟ್ಟು ಬಂದಿದ್ದಿಲ್ವಾ? ಜಾಸ್ತಿ ಇಲ್ಲ ನಿನಗ?
ಹಾ ಯಪ್ಪ, ಒಲಿ ಮೇಲೆ ಹಾಲಿಟ್ಟು ಬಂದಿದ್ದೆ, ಯಾಕ ಉಕ್ಕಿದ್ವನ?
ಏ ನಿಮ್ಮ ಅವನ ಜಿಟಿ ಜಿಟಿ ಮಳ್ಯಾಗ ಊಟದಕ್ಕೆ ಬರೇ ಹಾಲು ಉಕ್ಕಿದ್ರ ನನಗ ಸಮಾಧಾನ ಆಕ್ಕಿತ್ವಾ.
ನೀ ಯಾಕ ಅವಾಗ? ಹಾ ಅಯ್ಯೋ ಅಯ್ಯ, ಬಾಳ ಮಾಡಿ ಬೆಕ್ಕು ಕುಡ್ದಿರ್ಬೇಕಲ್ಲ ಯಪ್ಪ. ಹೋಗ್ಲಿ ಬಿಡ, ಅದ್ರ ಹೊಟ್ಟೆಲ್ಲ ತುಂಬ್ತಿಲ್ಲ.
ಬರೇ ಹಾಲು ಕುಡ್ದಿದ್ರ ನಾನೇನು ಅಂತಿದ್ದಿಲ್ವಾ?
ಮತ್ತೇನು ಆಯ್ತು?
ಯವ್ವಾ ಮಗಳ, ಬಾಳ ಹಾಳಾತು ನಿಮ್ಮ, ಬಾಳ ಹಾಳಾತು.
ಏನಾತೋ ಬಾಳ ಏನ್ ಹಾಳಾಗೈತೆ ಅದನ್ನಾರ ಹೇಳು. ನಿಮ್ಮ ಮೌನ ಮುದೋಡೆ ಎಲ್ಲಿಂದ ಗಂಟೆ ಬಿದ್ದಿಲ್ಲ?
ನಮ್ಮಜ್ಜ ಮುತ್ತಾಜ್ಜದಾಗಿಂದ ಕಾಲ್ದಾಗಿಂದ ತಂದಿದ್ದ ಗಡಿಗೆ ಜ್ವಾಕಿ ಮಾಡಿದ್ರ ನಿನ್ನವನ ರಾಮದುರ್ಗ, ಕನವಳ್ಳಿ ಸುತ್ತಮುತ್ತ ಹಳ್ಳ್ಯಾಗ ಹತ್ತಿ ಮಾರಿ ಬಾರಿಕಾಯಿ ಮಾರಿ ಆ ಗಡ್ಗಿ ತಂದಿದ್ನಿವೋ ನೀನವನ.
ಹಾ ಏ ತಂದ್ರ ಏನಾತ? ತಂದ್ರ ತರವಲ್ಯಾಕ ಬಿಡು ಹೋಲಿಗೆ ಏನಾತು?
ಯವ್ವಾ ಸುದ್ದಿ ಕೇಳ್ಬೇಡ. ನಮ್ಮ ಆಯಿ ಆ ಸುದ್ದಿ ಕೇಳಿ ನನಗ ಹಂಗ ಆ ಗಡಿಗೆ ಯಾವಾಗ ಹೊಡ್ದೈತೆ ಅಂತ ನೋಡಿ ಗೊಟಕ್ ಅಂದ ಬಿಟ್ಲ್ವಾ,
ಅಯ್ಯೋ ಅಯ್ಯೋ ಪಾಪ, ಗೊಟ್ಟಕ್ಕಂದು ಬಿಟ್ಲ. ಏನಂದ್ಲು?
ಗೊಟಕ್ ಅಂದ ಬಿಟ್ಲ್ವಾ. ಅದಕ್ಕ ಈ ಗಡ್ಗಿನ ಜ್ವಾಕ್ಯಾಗಿ ತಗೊಂಡ್ ಬಾ ಅಂತ ಹೇಳಿಲ್ಲ.
ಯಾಕೆ ಬಾ ಮಾವ ಹಿಂಗ್ಯಾಕ್ರ ಅಲ್ಲಿ ಮುಸುಗ ಹಾಕ್ಯಂಡ ಹಿಂಗ್ಯಾಕೆ ಹೊಯ್ಕೊಳಕತ್ತಿ? ಯಾಕೆ ಯಾರಿಗೇನಾರ ಆತನ?
ಏ ಭಾರಿ ಅದಾನಲ್ಲಿವ, ಮಸ್ತ ಕಾಣತಿ ಹುಡುಗ ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ, ಮಸ್ತ ಕಾಣತಿ ಹುಡುಗ ಮಸ್ತ ಕಾಣತಿ, ಪ್ಯಾಂಟು ಅಂಗಿ ಒಳಗ ನೀನು ಬಾರಿ ಕಾಣತಿ, ನನ್ನ ನೋಡತಿ ಕಣ್ಣ ಹೊಡೆದು ಸನ್ನಿ ಮಾಡಿ ನನ್ನ ಕರೆಯತಿ.
ಬಾರಪ್ಪ ಮಂಗ್ಯಾನ ಮಗನ ಬಾ, ನಮ್ದ ನಮಗ ತಿಳಿದಂಗ ಐತಿ. ಇವ ಎಲ್ಲಿ ಇಡ್ಲಿ ಅಂತ ಮುಂದ ಅಕ್ಕಿ ಕಾಳ ಅಂತ ಮುಂದ ಬರ್ತಾನ ಮಂಗ್ಯಾನ ಮಗ ಇವ.
ಹಂಗೆ ಏ ಮಾವ ಹಂಗ್ಯಾಕೆ ಮಾತಾಡ್ತೀಯ? ಎಮ್ ತೊಣಸ್ಕಡ್ದ ಎಮ್ಮೆ ಹಂಗ
ಯಪ್ಪ, ಹಣಿ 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 ಬಡ್ಕಾಬೇಕು ದೊಡ್ಡ ಕರ್ಮಪ್ಪ ನಾವು.
ಈ ಕಲ್ ಕೊಳ್ಳೆ ನೀನು ಮಾವ.
ಬ್ಯಾಡ್ಲಿ ತಮ್ಮ, ನೀನು ಬ್ಯಾಡ್ಲಿ ಪುಣ್ಯಾತ್ಮ, ನೀನು ಕಲ್ ಕೊಡೋದು ಬೇಡ. ನಾ ತಲಿ ಹೊಡ್ಕೊಂಡು ರಕ್ತ ಬರ್ಸ್ಕೊಂಡು ಆ ಕಲಿದ್ರು ಡಾಕ್ಟರ್ ಅಂತಲ್ಲಿ ಹೊಲಿಗೆ ಹಾಕ್ಸ್ಕೊಳೋದು ಬೇಡ ಲೇ ತಮ್ಮ.
ನೀ ಹೋಗು. ಬ್ರಕೆಟ್ ನಲ್ಲಿ ಹೋಗುವನು ಅಂತ ಬರ್ತೈತೆ, ಅದನ್ನೊಂದು ಹೇಳ್ರಿ ಮಾರಯ್ಯ.
ಮತ್ತೇನ ನನ್ನ ಬಂಗಾರ ಚಿನ್ನು?
ಬ್ರಕೆಟ್ ನಲ್ಲಿ ಹೋಗುವ
ಹೋಕ್ಕನಿ ತಡಿವಾ, ಹೋಕ್ಕನಿ ತಡಿ.
ಹೋಗ, ನಿಂದೇನೈತ್ ನಡಿ.
ಜ್ವಾಕ್ವಾ ಇವ ಭಾಳ ಬೇವರ್ಸಿದನ.
ಹಾ
ದೌಣ್ಣ ನೀನು ಮನಿಗೆ ಬಂದ್ಬಿಡುವ.
ಸರಿ ಬರ್ತಾನೆ.
ಹಾ ಅದ್ಯಾಗ ಅದ್ರಾಗಿತ್ತಿ ಮುಳ್ಳಿರ್ತಾವ ನೋಡಿ ಬಾರ್ವಾ ತಂಗಿ.
ನಾ ಮೆತ್ತನ ಹುಲ್ಲಿನ ಮೇಲೆ ಆಟ ಕಾಲಿಟ್ಟು ಬರ್ತಾನೆ ಹೋಗು.
ಮತ್ತೇನ ನನ್ನ ಬಂಗಾರ ಚಿನ್ನು?
ಹಾ ಬಂದೇನಪ್ಪ ದೋಸ್ತ? ಹಾಯ್ ಚನ್ನು, ಈಗ ಬಂದೆ?
ಹಾ ಈಗ ಬಂದ್ ನೋಡು.
ಹಾ ಹಾ ಈಗ
ನೋಡ, ನಿನ್ನ ಬೆನ್ನ ಹತ್ತಿ 6 ವರ್ಷ ಆತ.
ಹಾ
ಇವ ಮಾಡ್ಕೊಂಡ್ರ ಮಾಡ್ಕೇವಲ್ಲಿ, ಏನ್ರ ಮಾಡಕವಲ್ಲಿ
ಏನ್ ಮಾಡಿ ಕೇಳೋದದ?
ಮದ್ವಿನ.
ಅಯ್ಯೋ ದೇವ್ರ, ಎಲ್ಲರಿಗೂ ಇದ ದೇವ್ ಬಡ್ಕಂಡೈತೆ ಅನ್ನಂಗಾತು.
ಮತ್ತಿಂಥ ವಯಸ್ಸಿನಾಗ ಮದ್ವೆ ಮಾಡ್ಕೊಳದ್ ಬಿಟ್ಟು ಕೈಯ ಬಡ್ಗಿ ಹಿಡ್ಕೊಂಡು ಬರೇ ಮಂದಿ ಮದ್ವೆನ ನೋಡಿ ನೋಡಿ ಕಣ್ಣು ತಿರುಗಿ ತೆಳಗ್ ಬೀಳ್ದಾಗೈತೆ ನೋಡ್ ನಮ್ಮ ಪರಿಸ್ಥಿತಿ.
ಯವ್ವ ನಿನಗೂ ತಿರುಗಿ ತಿರುಗಿ ಬೀಳಕತ್ತಿ ಅಂದಂಗಾತು ಬಿಡು.
ಮತ್ತೆ ಯಾರ್ದಾರ ತಿರ್ಗಾಕತ್ತೈತೆ ಅಂದೇನ್ ನಾನು?
ಮತ್ತೆ ಯಾರ್ದ ಮರ ಆ ಇಂದ್ರ ಅದನಲ್ಲ, ಮನಿಗೆ ಬಾ ಅಂತ ಕರೀತಾನ ನನಗ.
ಆ ಮಂಗ್ಯನ ಮಗ ನಿನ್ನ ಮನೆ ಬಾ ಅಂತ ಕರ್ನ. ನಾನು ಇದ ಊರಾಗ ಹುಟ್ಟಿ ಇದ ಊರಾಗೆ ಬೆಳೆದ ನಾನಿರುವಾಗ ಆ ಮಂಗ್ಯನ ಮಗಂದೇನಂತ ಯಾಕ ನನ್ನ ಹುಡುಗಿ ಮ್ಯಾಗ ಕಣ್ಣು ಹಾಕ್ಯಾನ? ಒಟ್ಟ ನೀನು ಗಟ್ಟಿಯಾಗಿರ ಆ ಮಗನ್ ಬಂದಿದ್ ಬಳ್ಳಿ ನಾನು ನೋಡ್ಕೊಂತಾನೆ.
ಏ ನೀನು ಮದುವೆ ಹಾಕಿದಿ ಅಂತಿದಿ, ಅವನು ಮದುವೆ ಹಾಕಿನಿ ಅಂತಾನ. ನಿಮ್ಮಿಬ್ಬರೊಳಗೆ ಯಾರ ಮದುವೆ ಆಗ್ಬೇಕನ್ನೋದ ನನಗೆ ಗೊತ್ತಾಗವಲ್ದಾಗೆ. ನೋಡ, ನಿಮ್ಮಿಬ್ಬರು ಕರ್ಕೊಂಡು ಹೋಗಿ ನಮ್ಮ ಅಪ್ಪನ ಮುಂದೆ ನಿಲ್ಲಿಸ್ಬಿಡ್ತೀನಿ. ಅವ ಯಾರನ್ನ ಒಪ್ಕೊಂತಾನ ನೋಡು, ಅವ್ರನ್ನೇ ನಾ ಮದುವೆ ಆಗೋದು.
ಪರ್ತ್ ಮಲ್ಲೇಗ ಆಗ ಸುಮ್ಮನ.
ಬರ್ತ ಮಲ್ಲೆ ಮಹಂತ ಮಲ್ಲಯ್ಯಗೆ ಜೈವಾಗ್ಲಿ ಅನ್ಬೇಕಾ ನೀವೆಲ್ಲಾರು? ಹಾ, ಹಂಗ ಮತ್ತೇನಂತಿ?
ಮತ್ತೆ ಯಾಕೆ ತಡ ಮಾಡ್ತಿ? ಹೊಡಿ ಒಂಬತ್ತ.
ಹೋಗದ್ ಬಿಡ ನಂದ್ಯಾ, ಹೋಗದ್ ಬಿಡ.
ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ನಿನ್ನ ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ. ಹೊಡೆ ಗಿಚ್ಚು ಗಿಲಿಗಿಲಿ. ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ. ಏ ಹುಡುಗಿ ನಿನ್ನ ಗಡಿಗಿ ಮಸ್ತೈತಿ, ಗಡಿಗ್ಯಾಗ ಮಜ್ಜಿಗೆ ಕಡಿವಂಗಾಗೈತಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ, ಮಜ್ಜಿಗೆ ಕಡದರ ಮಸ್ತ ಹುಡುಗಿ.
ಈ ಹುಡುಗ ನನ್ನ ಗಡಿಗೆ ಸಾಣದೈತಿ, ನಿನ್ನ ಕಡಗಲ್ ಹಾಕಿದರೆ ಹೊಡಿತೈತಿ. ಈ ಹುಡುಗ ನನ್ನ ಗಡಿಗೆ ಸಾಣದೈತಿ, ನಿನ್ನ ಕಡಗಲ್ ಹಾಕಿದರೆ ಹೊಡಿತೈತಿ. ನನ್ ಗಡಿಗೆ ನೋಡಿ ಹೋಗಬ್ಯಾಡ ಸೊರಗಿ, ನನ್ ಗಡಿಗೆ ನೋಡಿ ಹೋಗಬ್ಯಾಡ ಸೊರಗಿ. ಜವಾರಿ ಆಕಳ ನಾನು ಹಿಂಡಿನಿ, ನಿನ್ನ ರಾತ್ರಿ ದಸಗಂತ ಹಾಕಿನಿ.
ನಿನ್ನಾಕ ಹಿಂಡುವಂಗ ಮಾಡ್ತೇನಿ, ಮೊದಲಕ್ಕ ನನ್ನ ಹೋರಿ ಬಿಡತೇನಿ.
ಜವಾರಿ ಆಕಳ ನಾನು ಹಿಂಡಿನಿ, ನಿನ್ನ ರಾತ್ರಿ ದಸಗಂತ ಹಾಕಿನಿ.
ನಿನ್ನ ಆಕಳ ಹಿಂಡುವಂಗ ಮಾಡ್ತೇನಿ, ಮೊದಲಾದಕ್ಕ ನನ್ನ ಹೋರಿ ಬಿಡತೇನಿ. ಹೋರಿ ಬಿಡುವಾಗ ಹುಡುಗಿ ಮಾತ ಕೊಟ್ಟಿದ್ದೀನಿ, ಮಜ್ಜಿಗೆ ಕಡದ ನನಗ ಕೊಡ್ತೇನಂದಿದ್ದೀನಿ.
ಈ ಹುಡುಗ ನನ್ನ ಗಡಿಗೆ
ಆಹಾ. ಏ ಹುಡುಗಿ ನಿನ್ನ ಗಡಿಗೆ ಮಸ್ತೈತಿ, ಗಡಿಗ್ಯಾಗ ಮಜ್ಜಿ ಕಡಿವಂಗಾಗೈತಿ. ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ, ಮಜ್ಜಿಗೆ ಕಡ್ದರ ಮಸ್ತ ಹುಡುಗಿ.
ಓಯ್ ಬಾಯನ್ನು ಟಾಟಾ.